ಓಕೆ, ಎಲ್ರಿಗೂ ನಮಸ್ಕಾರ. ಆ, ಇದು dream deal group season two S H D Kote. So ಇದರಲ್ಲಿ ಅಕ್ಟೋಬರ್ ತಿಂಗಳಲ್ಲಿ ಸೊ ಇಬ್ಬರಿಗೆ ಅದೃಷ್ಟ ಗ್ರಾಹಕರಿಗೆ ಆಕ್ಟಿವ್ ಹೊಂಡಾ ಬೈಕ್ ಇತ್ತು. ಸೊ ಅದರಲ್ಲಿ ನಮ್ಮ ಅಶೋಕಮ್ಮ ಗಿರೀಶನ್ ಅವರು ಸೊ ವಿನ್ ಆಗಿದ್ದಾರೆ. ಸೊ ಮೊದಲನೇಗೆ ಸರ್ ಕಂಗ್ರ್ಯಾಚುಲೇಷನ್ ಅಂಡ್ ಅವ್ರಿಗೆ ಕೀ ಹ್ಯಾಂಡ್ ಓವರ್ ಮಾಡ್ತಿದ್ದೀವಿ, ಕಂಗ್ರ್ಯಾಚುಲೇಷನ್. ಸೊ ನಮ್ಮ ಕಂಪ್ನಿಯ ಬಗ್ಗೆ ನಿಮ್ಮ ಅಭಿಪ್ರಾಯ ಮಾತಾಡ್ಬೋದಾ ಸರ್?
ಮಾತಾಡ್ತೀವಿ ಸರ್. ನಾವು ನಮ್ಮ ಚಿಕ್ಕಪ್ಪ ಅವರು ಗುಜ್ಜಪ್ಪ ಮಂಡಿಯವರು, ಅವರು ಮಂತ್ಲಿ ಮಂತ್ಲಿ ಕಟ್ತಾ ಇದ್ರು. ಅವ್ರು ಒಂದು ತಿಂಗಳು ಕಟ್ಟಿದ್ರಂತೆ, ಅವ್ರಿಗೆ ಮಹೇಂದ್ರ ತಾರು ಗಿಫ್ಟ್ ಆಗೈತೆ. ನೆಕ್ಸ್ಟ್ ನಮಗೆ ನಮ್ಗೆ ರೆಫರ್ ಮಾಡಿದ್ರು, ಹಿಂಗೆ ಕ ಸೇವ್ ಮಂತ್ ಆಗುತ್ತೆ, ಸೇವ್ ಆಗುತ್ತೆ, ಇಲ್ಲ ನಿಮ್ಗೆ ಅದನ್ನು ಚೆಕ್ ಮಾಡ್ದಂಗೆ ಆಗುತ್ತೆ, ಇಲ್ಲ ನೀವು ಕೊನೆಗೆ ಬರಲಿಲ್ಲ ಅಂದ್ರೆ ನಿಮ್ಗೆ ಫರ್ನಿಚರ್ ಹೋಮ್ ಫರ್ನಿಚರ್ ಏನಾಗುತ್ತೆ ಅದು ಸೇವ್ ಮನಿ ಒಂದು ಮಂತ್ಲಿ ಒಂದು ಸೇವ್ ಮನಿ ಅಂತ ಅಂತ ಇಟ್ಟ ಹೇಳಿದ್ರು. ಆಗ ಆಯ್ತು ರೆಫರ್ ಮಾಡಿ ನಾವು ಕಟ್ತೀವಿ, ಖುಷಿಯಿಂದ ಕಟ್ತೀವಿ ಅಂದ್ಬಿಟ್ಟು ಈ ನಮ್ಮ ಕಂಪ್ನಿಗೆ ನಂಬಿಕೆ ಇಟ್ಟು ಕಟ್ಟಿದ್ನು. ನಾವು ಫಸ್ಟ್ ತಿಂಗಳು ಕಟ್ಟಿದ್ನು. ಆ ಫಸ್ಟ್ ತಿಂಗಳು ನಮಗೆ ನಮ್ಮ ಅದೃಷ್ಟ ಇದಾಗಿ ಸಿಕ್ಕೈತೆ. ನೀವು ಕಟ್ಟೋರೆಲ್ಲ ಕಟ್ಟಿ ಒಳ್ಳೇದಾಗುತ್ತೆ. ಅಕಸ್ಮಾತ್ ನೀವು ಚೆಕ್ ಮಾಡ್ಕೊಂಡು ನಿಮ್ಗೆ ಬೈಕು ಏನು ಹೊಡಿಲಿಲ್ಲ ಅಂದ್ರೆ ದುಡ್ಡಾರ ಗ್ಯಾರಂಟಿ ಐತೆ. ನಿಮ್ಮ ಹೋಮ್ ಫರ್ನಿಚರ್ ಏನಾದ್ರು ತಗೋಬೋದು, ಏನಾರು ಇದು ಯೂಸ್ ಆಗುತ್ತೆ. ಕಟ್ಟಿ ಎಲ್ಲಾರು ಒಳ್ಳೆ ರೀತಿ ಮಾಡ್ಕೊಂಡು ಹೋಗಿ. ನಿಮ್ಗೆ ಅದಕ್ಕೆ ನೀವು ಅದು ಚೆಕ್ ಮಾಡ್ಕೊಳ್ಳಿ.
Okay sir, thank you sir, thank you, ಒಳ್ಳೆದಾಗಲಿ.
ಅಲ್ವಾ Thank you.
Thank you sir.